Vijayanagara ಜಿಲ್ಲೆ ಕೂಡ್ಲಿಗಿ ಪಟ್ಟಣದಲ್ಲಿ ಸೋಮವಾರದಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ ಮನವಿ ಪತ್ರವನ್ನ Federation of Karnataka Auto Rickshaw Driver Unions ವತಿಯಿಂದ ಮದಕರಿ ಸರ್ಕಲ್ ಪಕ್ಕದಲ್ಲಿ ಆಟೋ ನಿಲ್ದಾಣವಿದ್ದು, ಈ ಆಟೋ ನಿಲ್ದಾಣವನ್ನು ಮಾಡುವ ಬದಲಾಗಿ ಸಾರ್ವಜನಿಕರ ಶೌಚಾಲಯವನ್ನ ನಿರ್ಮಿಸಲು ಇಲಾಖೆಯ ಸಿಬ್ಬಂದಿ ವರ್ಗದವರು ಅಳತೆ ಹಿಡಿಯಲು ಮುಂದಾಗಿದ್ದು, ಈ ಸ್ಥಳವನ್ನ ಸಂಪೂರ್ಣವಾಗಿ ಸಾರ್ವಜನಿಕರ ಶೌಚಾಲಯಕ್ಕಾಗಿ ತೆಗೆದುಕೊಂಡರೆ ಆಟೋ ಡ್ರೈವರ್ಗಳು ಆಟೋವನ್ನೇ ನಂಬಿ ಜೀವನ ನಡೆಸುತ್ತಿರುವಂತವರ ಗತಿಯೇನು ಎಂಬ ಪ್ರಶ್ನೆ ಎಲ್ಲ ಆಟೋ ಡ್ರೈವರ್ಗಳಿಗೆ ಆತಂಕ ಉಂಟಾಗಿದೆ. ಕಾರಣ, ಈ ಸ್ಥಳವು ಸಾರ್ವಜನಿಕರ ಜನನಿಬಿಡ ಪ್ರದೇಶವಾಗಿದ್ದು, ಈ ಸ್ಥಳದಲ್ಲಿ ಶೌಚಾಲಯ ನಿರ್ಮಾಣವಾದರೆ ನಮಗೆ ಬೇರೆ ಯಾವ ಸ್ಥಳವಿದೆ, ನಾವು ಹೇಗೆ ಕುಟುಂಬಗಳನ್ನು ನೀಗಿಸಲು ಜೀವನ ನಡೆಸಬೇಕು ಎಂಬ ಭಯ ಡ್ರೈವರ್ಗಳಲ್ಲಿ ಆತಂಕವಾಗಿರುವುದರಿಂದ ಸರಿಸುಮಾರು ಇನ್ನೂರು ಕುಟುಂಬಗಳ ಆಟೋ ವೃತ್ತಿಯನ್ನ ನಂಬಿ ಡ್ರೈವರ್ಗಳು ಈ ಪ್ರಮುಖ ಸ್ಥಳವನ್ನ ಒಕ್ಕಲೆಬ್ಬಿಸಬಾರದೆಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕ ಹಾಗೂ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ಗಿರೀಶ್ ಅವರಿಗೆ ಆಟೋ ಯೂನಿಯನ್ ಅಧ್ಯಕ್ಷರಾದ ಮಯೂರ ಮಂಜುನಾಥ್ ರವರು ಮಾತನಾಡುತ್ತಾ, ಆಟೋ ಡ್ರೈವರ್ಗಳ ಕಡು ಬಡತನದ ಪರಿಸ್ಥಿತಿಗಳನ್ನು ಮಾನ್ಯ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳು ನಮ್ಮ ಆಟೋ ಡ್ರೈವರ್ಗಳ ಸಾಗಿಸುತ್ತಿರುವಂತಹ ಜೀವನವನ್ನು ಅರ್ಥ ಮಾಡಿಕೊಂಡು ಶೌಚಾಲಯ ನಿರ್ಮಾಣ ಮಾಡಲು ಮುಂದಾಗಿರುವುದನ್ನು ನಿಲ್ಲಿಸಿ ಬೇರೆಡೆಗೆ ಸ್ಥಳಾಂತರಿಸಬೇಕೆಂದು ತಿಳಿಸಿದರು. ಹಾಗೂ ಕಾರ್ಯದರ್ಶಿಯಾದ ಕುಮಾರ್ ಇವರ ಸಮ್ಮುಖದಲ್ಲಿ ಹತ್ತಾರು ಆಟೋ ಡ್ರೈವರ್ಗಳು ಮನವಿ ಪತ್ರವನ್ನ ಕುಮಾರ್ ಅವರು ಓದಿ ಮನವಿ ಪತ್ರವನ್ನ ನೀಡಿದರು.
ವಿಷಯ ಇಷ್ಟೇ, ಮಾನ್ಯ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳಿಗೆ ಜಗದೀಶ್ ಇಂಜಿನಿಯರ್ ಅವರು ಕೂಡ ಈ ಒಂದು ನಮ್ಮ ಮನವಿ ಇಷ್ಟೇ. ಇವತ್ತು ಹೃದಯ ಭಾಗದಲ್ಲಿ ಇರ್ತಕ್ಕಂಥ ದೊಡ್ಡ ಮಟ್ಟದ ಶೌಚಾಲಯ ಇದೆ. ನಾವು ಮೂವತ್ತು ವರ್ಷಗಳಿಂದ ನಮ್ಮ ಇನ್ನೂರು ಕುಟುಂಬಗಳು ಬದುಕ್ತಾ ಇದ್ದಾವೆ. ನಮ್ಮನ್ನು ಒಕ್ಕಲೆಬ್ಬಿಸುವಂತ ಕೆಲಸ ತಾವು ಮಾಡಬಾರ್ದು. ನಮ್ಮ ಮನವಿ ಇಷ್ಟೇ. ಯಾಕಂದ್ರೆ ಇಡೀ ಪಟ್ಟಣದಲ್ಲಿ ಎಲ್ಲ ಕಡೆ ಕೂಡ ಪಟ್ಟಣ ಪಂಚಾಯತಿ ಕಡೆಯಿಂದಲೇ ನಮಗೆ ಆಟೋ ಸ್ಟ್ಯಾಂಡ್ಗಳನ್ನ ಗುರುತಿಸಿ ಇವತ್ತು ನಿಲ್ದಾಣ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಇಲ್ಲಿನ ನಮ್ಮ ಅಧಿಕಾರಿಗಳ ದೌರ್ಬಲ್ಯನೇನೋ ಗೊತ್ತಿಲ್ಲ, ನಮ್ಮಂತ ಬಡವರನ್ನು ಒಕ್ಕಲೆಬ್ಬಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನ ಖಂಡಿಸಿ. ನಾವು ಇವತ್ತು ಕೇವಲ ಒಂದು ಮನವಿ ಮುಖಾಂತರ ಮಾಡ್ತಾ ಇದ್ದೇವೆ. ಇದು ಹಿಂಗೆ ಮುಂದುವರೆದ್ರೆ ಉಗ್ರವಾದ ನಮ್ಮ ಕೂಡ್ಲಿಗಿಯಲ್ಲಿ ತಾವು ಪ್ರತಿಭಟನೆ ಮಾಡ್ಬೇಕಾಗುತ್ತೆ. ಹಾಗೂ ನಮ್ಮ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಕೂಡ ಅವರು ಕೂಡ ಸಾಕಷ್ಟು ನಮ್ಮ ಜೊತೆಯಲ್ಲಿ ನಿಂತು ಈಗ ಈ ಹಿಂದೆನೆ ನಾವು ಮನವಿ ಕೊಡ್ತಿದ್ವಿ. ಆ ವಿಚಾರ ಹೇಳಿದಾಗ ಇಲ್ಲ, ಅಲ್ಲಿ ಯಾವುದೇ ವ್ಯವಸ್ಥೆ ಆಗೋದಿಲ್ಲ ಅಂತಂದು ಅವರು ಕೂಡ ನಮಗೆ ಮನವರಿಕೆ ಮಾಡಿದ್ರಿಂದ ನಾವು ಸುಮ್ಮನೆ ಇದ್ವಿ. ಈಗ ತಾನೇ ಯಾರ ಗುತ್ತಿಗೆದಾರರು ಬಂದು ನಾವು ರಾತ್ರೋರಾತ್ರಿ ಕಟ್ಟಡ ನಿರ್ಮಾಣ ಮಾಡ್ತೀವಿ ಅಂತ. ನಿಮ್ಮ ಕೆಲಸ ಸ್ವಾಗತಾರ್ಹ, ಆದ್ರೆ ಬಡವರಿಗೆ ಮನೆ ನಿರ್ಮಿಸುವಂತ ಚರಂಡಿ ತುಂಬಿರ್ತಕ್ಕಂಥ ಕೆಲಸಗಳು ಮಾಡ್ರಿ. ಊರಿನಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಅಂಥವು ಮಾಡ್ರಿ. ನಮ್ಮ ನಿರ್ಗತಿಕರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಬಾರ್ದು ಅಂತ ಹೇಳಿ ಇವತ್ತು ನಾವೆಲ್ಲರೂ ಒಟ್ಟಾಗಿ ಸೇರಿ ಒಂದು ಈ ಒಂದು ಮನವಿ ಮುಖಾಂತರ ತಮಗೆ ಮನವಿ ಕೊಡ್ತಾ ಇದ್ದೇವೆ. ಈ ಮನೆಯನ್ನ ನಮ್ಮ ಆಟೋ ಚಾಲಕರ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಕುಮಾರಣ್ಣನವರು ಓದಿ ಈ ಮನವಿಯನ್ನ ಮಾನ್ಯ ಅಧ್ಯಕ್ಷರಿಗೆ ಹಾಗೂ ಮುಖ್ಯಾಧಿಕಾರಿಗಳಿಗೆ ಹಸ್ತಾಂತರ ಮಾಡಬೇಕು.
ಇವರಿಗೆ ಅಧ್ಯಕ್ಷರು, ಮುಖ್ಯಾಧಿಕಾರಿಗಳು, ಪಟ್ಟಣ ಪಂಚಾಯತ್ ಕಾರ್ಯಾಲಯ. ವಿಷಯ: ಮದಕರಿ ವೃತ್ತ ಹೊಸಪೇಟೆ ರಸ್ತೆ ಆಟೋ ನಿಲ್ದಾಣ ಇದ್ದು ಪಟ್ಟಣ ಪಂಚಾಯತ್ನಿಂದ ಶೌಚಾಲಯ ನಿರ್ಮಿಸಬಾರದೆಂದು ಮನವಿ. ಮಾನ್ಯರೇ, ಈ ಮೇಲೆ ತಿಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ Federation of Karnataka Auto Rickshaw Driver Union Kudligi taluk ಸಮಿತಿ ಅಧ್ಯಕ್ಷರಾದ ಎಂ ಮಂಜುನಾಥ ಮಳಿಗರ್ ಮತ್ತು ಎಲ್ಲ ಪದಾಧಿಕಾರಿಗಳು ಹಾಗೂ ಮದಕರಿ ವೃತ್ತದ ಆಟೋ ನಿಲ್ದಾಣದ ಆಟೋ ಚಾಲಕರು ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈಗಾಗಲೇ ಮೂವತ್ತು ವರ್ಷಗಳಿಂದ ಆಟೋ ಚಾಲಕರು ಆಟೋ ರಿಕ್ಷಾ ರಿಕ್ಷಾಗಳನ್ನು ಅದೇ ಸ್ಥಳದಲ್ಲಿ ನಿಲ್ಲಿಸಿ ತಮ್ಮ ಬದುಕನ್ನು ಕಟ್ಟಿಸಿ ಕಟ್ಟಿಕೊಂಡು ಜೀವಿಸುತ್ತಿದ್ದಾರೆ. ಸುಮಾರು ಇನ್ನೂರು ಕುಟುಂಬಗಳು ಇದೇ ಬದುಕಿನಿಂದ ಬದುಕು ನಡೆಸುತ್ತಿದ್ದಾರೆ. ಆದರೆ ಈ ಹಿಂದೆ ಶಾಸಕರಿಗೆ ಸ್ಟ್ಯಾಂಡ್ ನಿರ್ಮಿಸಲು ನಾವು ಮನವಿ ನೀಡಿದ್ದು, ಅದರ ಭಾಗವಾಗಿ ಪಟ್ಟಣ ಪಂಚಾಯತಿಗೆ ಆಟೋ ನಿಲ್ದಾಣ ನಿರ್ಮಿಸಲು ಸರ್ಕಾರದಿಂದ ಹಣ ಮಂಜೂರಾಗಿದ್ದು, ಇದುವರೆಗೆ ಸ್ಟ್ಯಾಂಡ್ ನಿರ್ಮಿಸ ನಿರ್ಮಿಸದೆ ಇಲ್ಲದಿರುವುದು ಆಟೋ ಚಾಲಕರಿಗೆ ಮೂಲ ಸೌಕರ್ಯಗಳು ಇಲ್ಲದಂತಾಗಿದೆ. ಆದರೆ ಇದರ ಮಧ್ಯೆ ಗುತ್ತಿಗೆ ಗುತ್ತಿಗೆದಾರರು ಅದೇ ಸ್ಥಳದಲ್ಲಿ ಆಟೋ ಚಾಲಕರನ್ನು ಒಕ್ಕಲೆಬ್ಬಿಸಿ ಇಲ್ಲಿ ಶೌಚಾಲಯ ನಿರ್ಮಿಸು ನಿರ್ಮಿಸುತ್ತೇವೆ ಎಂದು ಇಲಾಖೆಯ ಇಂಜಿನಿಯರ್ ಇಂಜಿನಿಯರ್ ಅವರು ಅಳತೆ ಹಿಡಿ ಹಿಡಿಯುತ್ತಾರೆ. ಇದರಿಂದ ಆಟೋ ಚಾಲಕರಲ್ಲಿ ಆತಂಕ ಉಂಟು ಉಂಟಾಗಿ ಮೂವತ್ತು ವರ್ಷಗಳಿಂದ ನಾವು ಇದೇ ಆಟೋ ನಿಲ್ದಾಣದಲ್ಲಿ ಆಟೋ ಓಡಿಸುತ್ತಿದ್ದೇವೆ. ಆದರೆ ಪಟ್ಟಣ ಪಂಚಾಯತಿ ಅವರು ಇಲ್ಲಿ ಶೌಚಾಲಯ ನಿರ್ಮಿಸುವುದು ಬಡ ಕಾರ್ಮಿಕರಿಗೆ ಅನ್ಯಾಯ ಮಾಡುವ ಹುನ್ನಾರ ನಡೆಯುತ್ತಿತ್ತು. ಆದ್ದರಿಂದ ಈ ಕೂಡಲೇ ಶೌಚಾಲಯ ನಿರ್ಮಾಣ ಕಾರ್ಯವನ್ನು ಕೈಬಿಟ್ಟು ನಮ್ಮ ಆಟೋ ಚಾಲಕರ ಕರೆಗೆ ಆಟೋ ನಿಲ್ದಾಣವನ್ನು ನಿರ್ಮಿಸಬೇಕೆಂದು ಈ ಮೂಲಕ ನಮ್ಮ ಎಲ್ಲ ಆಟೋ ಚಾಲಕರು, ಅಧ್ಯಕ್ಷರು, ಪದಾಧಿಕಾರಿಗಳು ಒತ್ತಾಯಿಸುತ್ತಿದ್ದೇವೆ. ವಂದನೆಗಳೊಂದಿಗೆ.
ಹಾಗೆ ಈ ಸಂದರ್ಭದಲ್ಲಿ ಆಟೋ ಡ್ರೈವರ್ಗಳ ಮನವಿಯನ್ನ ಸ್ವೀಕರಿಸಿ ಮಾತನಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರವರು, ಆಟೋ ಚಾಲಕರ ಮನವಿಯ ಕುರಿತು ಆ ಸ್ಥಳದಲ್ಲಿ ಶೌಚಾಲಯ ನಿರ್ಮಾಣವಾದರೆ ಆಟೋ ಡ್ರೈವರ್ಗಳ ಜೀವನದ ಪರಿಸ್ಥಿತಿ ಚಿಂತಾಜನಕವಾಗುತ್ತದೆ ಎಂಬ ನಿಜ ಸಂಗತಿಯನ್ನು ಅರಿತ ಅವರು ಶೌಚಾಲಯ ನಿರ್ಮಾಣವಾಗುವುದನ್ನು ಸ್ಥಗಿತಗೊಳಿಸುವುದಾಗಿ ಸಂಘದ ಪದಾಧಿಕಾರಿಗಳಿಗೆ ತಿಳಿಸಿದರು. ಹಾಗೆ ಸರ್ಕಾರದಿಂದ ಮಂಜೂರಾದ ಶೌಚಾಲಯವನ್ನು ಸ್ಥಳಾಂತರಗೊಳಿಸಿ ಸಾರ್ವಜನಿಕರಿಗೆ ಅವಶ್ಯಕತೆ ಇರುವಂತಹ ಸ್ಥಳದಲ್ಲಿ ಶೌಚಾಲಯವನ್ನು ನಿರ್ಮಿಸುವುದಾಗಿ ತಿಳಿಸಿದರು.
ಈಗಾಗಲೇ ಇದು ಒಂದು ಶೌಚಾಲಯ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ಮದಕರಿ ಸರ್ಕಲಲ್ಲಿ ಇದೆ. ಅದ್ರ ಜೊತೆಗೇ ಮತ್ತೊಂದು ಶೌಚಾಲಯ ಅಲ್ಲಿ ಬರ್ತದ್ದು ಬೇರೆ ಕಡೆಗೆ ಇದ್ದಿದ್ದು ಅದು ವಿಚಾರ ಕೊಟ್ಟೂರು ರಸ್ತೆ ಇದ್ದಿದ್ದು ಅದು. ಅದು ಅಲ್ಲಿ ಯಾಕೆ ಬಂದು ಅಲ್ಲಿ ನೋಡಿದ್ರೆ ನಮ್ಗೆ ಗೊತ್ತಾಗಿಲ್ಲ. ಈಗಾಗಲೇ ನಾನು ನಮ್ಮ ಗಿರೀಶ್ ಸರ್ ಅವರನ್ನು ಫೋನ್ ಮುಖಾಂತರ ಬಂದು ಅವರು ಮಾತಾಡಿದ.
ಆಗ ಫೋನ್ ಮಾತಾಡಿ, ಏನಪ್ಪ ಅಲ್ಲೆಲ್ಲ ಸಾಕಷ್ಟು ಜನ ವಿರೋಧ ಮಾಡ್ತಿದಾರೆ, ಶೌಚಾಲಯ ಇರ್ತಕ್ಕಂಥ ಜಾಗದಲ್ಲಿ ಮತ್ತೆ ಯಾಕೆ ಶೌಚಾಲಯ ಮಾಡ್ತಾ ಇದ್ದೀರಿ ನೀವು ಅಂತೇಳಿ ಅವ್ರಿಗೆ ನಾನು ತಮ್ಮನ್ನ ಕೇಳಿದೆ. ಕೊಟ್ಟ ರಸ್ತೆಯಲ್ಲಿ ಅಂತೇಳಿ ಇದ್ದಿದ್ದಕ್ಕೆ ನಾನು ಕರ್ಕೊಂಡೋಗಿ ಆಯ್ತು ಹೋಗಿದ್ದೆ ಸರ್ ಅಂತ ಹೇಳಿದ್ರು ಅವರು. ಹಾಗಾಗಿ ಇವಾಗ ಆಟೋ ಚಾಲಕರು ಅಷ್ಟೆಲ್ಲ, ನೀವು ನಮ್ಮ ಊರಿನ ಎಲ್ಲ ಪ್ರಮುಖರು ಕೂಡ ಇದ್ದೀರಿ. ನಿಮ್ಮ ಜೀವನ ನಡೆಸೋದಕ್ಕಾಗಿ ಗೌರವಪೂರ್ವಕವಾಗಿ ಒಂದು ವೃತ್ತಿಯನ್ನು ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಿ, ಒಂದು ಆದರ್ಶಮಯವಾಗಿರ್ತಕ್ಕಂಥ ಜೀವನ ಮಾಡ್ತಾ ಇದ್ದೀರಿ. ನಿಮ್ಮ ಮನಸ್ಸಿಗೆ ಧಕ್ಕೆ ಆಗಂತ ಅಥವಾ ಅಲ್ಲಿ ಶೌಚಾಲಯ ನಿರ್ಮಾಣ ಮಾಡೋಂಥ ಕೆಲಸವನ್ನು ನಾವು ಈಗಲಿಂದಲೇ ಸ್ಥಗಿತಗೊಳಿಸಿ ನಿಮ್ಮೆಲ್ಲರ ಒತ್ತಾಸೆಯಂತೆ ನಿಮ್ಗೆ ಅಲ್ಲ ಆಟೋ ಸ್ಟ್ಯಾಂಡ್ ಹೊಸ ರೀತಿ ಮುಂದುವರಿಲಿ ಅಂತೇಳಿ ಈ ಒಂದು ಸಂದರ್ಭ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊನ್ನೆ ಶಾಸಕರು ಕೂಡ ನನಗೆ ಹೇಳಿದ್ರು, ಅಲ್ಲಿ ನಿಮ್ಮ ಆಟೋ ಸ್ಟ್ಯಾಂಡ್ ಕೂಡ ಆಗಿದೆ ನಿರ್ಮಿತಿ ಕೇಂದ್ರದಾಗ ಅಂತೇಳಿ. ಯಾಕೆ ಮಾಡಿಲ್ಲ ನಾನು ತಿಳ್ಕೊಂಡು ನಿಮಗೆ ತಿಳಿಸ್ತೇನೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರುವ ಹಾಗೆ ಮತ್ಕರ್ ಸರ್ಕಲಿಂದ ಕೃಷಿ ಇಲಾಖೆಯವರಿಗೆ ರಸ್ತೆ ಅಗಲೀಕರಣ ಆಗ್ತಾ ಇದೆ. ಅಲ್ಲಿ ಬೆಳಗ್ಗೆಲ್ಲ ನಾವು ಗಿರೀಶ್ ಎಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ಎರಡರಿಂದ ಮೂರು ಅಡಿ, ನಾಲ್ಕು ಅಡಿ, ಐದು ಅಡಿ ಒಳಗಡೆ ಹೋಗ್ತಾ ಇದಾವೆಲ್ಲ ಮನೆಗಳೆಲ್ಲ, ಎಲ್ಲ ಕಲ್ಯಾಣ ಮಂಟಪ, ವಾಸ ಕಲ್ಯಾಣ ಮಂಟಪ ಎಲ್ಲ. ಹಾಗಾಗಿ ಅಲ್ಲಿ ಶೌಚಾಲಯ ಮಾಡಿದ್ರೆ ಕೂಡ ಮತ್ತೆ ನಾನು ಹೊಡೆಯದೇ ಅದು ಏನು ಬೇರೆ ಏನಿಲ್ಲ. ಹಾಗಾಗಿ ಸರ್ಕಾರದ ಹಣ ದುರುಪಯೋಗ ಆಗಲಾರ್ದಂತೆಯೇ ಆ ಪಟ್ಟಣ ಪಂಚಾಯತಿನ ನೀವು ಕಣ್ಣು ತೆರೆಸಿರಿ ಅಂತೇಳಿ ಹೇಳಕ್ಕೆ ಕೂಡ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಆ ಒಂದು ಶೌಚಾಲಯನ ಬೇರೆ ಕಡೆಗೆ ಸ್ಥಳಾಂತರ ಮಾಡೋಂಥ ವ್ಯವಸ್ಥೆಯನ್ನ ಈಗಾಗಲೇ ನಾವು ಇಂಜಿನಿಯರ್ಗೆ ತಿಳಿಸಿದ್ದೇನೆ. ಅದೇ ರೀತಿ ಜಾಗ ಬೇರೆ ಕಡೆ ನೋಡಿ ಅಲ್ಲಿ ಆಗ್ತಕ್ಕಂಥ ಶೌಚಾಲಯ ಬೇರೆ ಕಡೆ ನಿರ್ಮಾಣ ಮಾಡ್ತೀವಿ ಅಂತೇಳಿ ಈ ಒಂದು ಸಂದರ್ಭ ಹೇಳಿ ನಿಮ್ಮೆಲ್ಲರ ಮನವಿಯನ್ನ ನಾವು ಮಾನ್ಯ ಶಾಸಕರಿಗೆ ಕೂಡ ತರ್ತೀವಿ. ನಮ್ಮ ಮುಖ್ಯಾಧಿಕಾರಿಗಳು ತಂದು ಆ ಕಾಮಗಾರಿಯನ್ನ ಬೇರೆ ಕಡೆ ಸ್ಥಳಾಂತರ ಮಾಡ್ತೀವಿ. ಅದೇ ಅದು ತಮ್ಮನ್ನ ಕೇಳಿ ಮತ್ತು ಆಗಿತ್ತು, ಅದು ನಿರ್ಮಿತಿ ಕೇಂದ್ರಕ್ಕೆ ಲ್ಯಾಂಡ್ ಕೊಟ್ಟಿರ್ಬೇಕದು ಹೇಳಿದ್ರು, ಹೇಳಿ ಅದು ಮಾಡಿಸ್ತಾರೆ. ಹಾಂ.
ಈ ಸಂದರ್ಭದಲ್ಲಿ ಹತ್ತಾರು ಆಟೋ ಡ್ರೈವರ್ಗಳು ಭಾಗವಹಿಸಿದ್ದರು.